ಮಾನ್ಯ ಅಧ್ಯಕ್ಷರಾದಂತಹ ಜನಪ್ರಿಯ ಶಾಸಕರು ಪ್ರತಿ ಸೋಮ ಸೋಮವಾರ ಅವರ ಎಷ್ಟೇ ಒತ್ತಡ ಇದ್ರೂ ಸಹ ನಾಗರಿಕ ಒಂದು ಕುಂದುಕೊರತೆಗಳಿಗೆ ಸ್ಪಂದಿಸುವಂತಹ ಇಚ್ಛಾಶಕ್ತಿ, ಮನೋಬಲ ಅವರಲ್ಲಿ ಇರೋದ್ರಿಂದ ಪ್ರತಿ ಸೋಮವಾರನೂ ಸಹ ಈ ವ್ಯವಸ್ಥೆ ನಡೀತಾ ಇದೆ.
ನೋಡಿ, ನಮ್ಮ ಅಶ್ವಿನಿ ಬೆಂಗಳೂರಿಗೆ ಹೋಗಿ ಬಂದಿದ್ದಾರೆ ನೆನ್ನೆ ಮೊನ್ನೆ ರಾತ್ರಿ ಹೋಗಿ.
ನಿಜವಾಗ್ಲೂ ಸಹ ಇದು ಸಾರ್ವಜನಿಕರಿಗೆ ನೂರಕ್ಕೆ ನೂರು ಭಾಗ ಬಹಳ ಒಳ್ಳೆಯ ಕಾರ್ಯಕ್ರಮ ಇದು.
ಅವ್ರನ್ನ ಕರೆದಿದ್ದೀರಾ? ಬಗರ್ಹುಕುಂ ಕಮಿಟಿ ಮೆಂಬರ್ಸ್ ಕರೆದಿದ್ದೀರಾ?
ಮಾನ್ಯ ಶಾಸಕರೇ ಕ್ಷೇತ್ರದ ಜನಗಳ ಸಮಸ್ಯೆಗಳನ್ನು ನೇರವಾಗಿ ಆಲನೆ ಮಾಡಿ ಎಷ್ಟು ಸಾಧ್ಯವೋ ಅಷ್ಟು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಒಂದು ಒಳಗೊಂಡ ಒಂದು ಉತ್ತಮವಾದಂತಹ ಒಂದು ವಿಶ್ವಾಸದಲ್ಲಿ ತೆಗೆದುಕೊಂಡು ತಂಡವನ್ನು ಕಟ್ಟಿಕೊಂಡು ಸೊ ತಮ್ಮಗಳಿಗೆಲ್ಲ ಕಾನೂನು ವ್ಯಾಪ್ತಿಯಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕಂತೂ ಪ್ರಾಮಾಣಿಕವಾಗಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಲ್ಲ, ಯಾಕೆಂದ್ರೆ ಮತ್ತೆ ನಮ್ಮನ್ನು ಬಿಟ್ಟು ಕೊಡ್ಬೋದು. ಏ ಚನ್ನಬಸಪ್ಪ ಅಂತವಳ ಪನ್ನಗಿಲ್ಲಿಗೆ ಚೇರ್ ಹಾಕೊಡಿ. ಹ್ಮ್
ಆ ನಿಟ್ಟಿನಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಸಹ ಆ ಕಾನೂನಿನ ಮಿತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್ ಇಲ್ಲಿಗೆ ಹಾಕ್ರಿ, ಅವಾಗ ಸರಿ ಹೋಗ್ತಾನೆ.
ಕೆಲವು ಆಗ್ತವೆ, ಕೆಲವು ಆಗೋದಿಲ್ಲ.
ಹ್ಮ್
ಹಾಗಾಗಿ ಇಂತಹ ಒಂದು ಆಗದಿದ್ದಕ್ಕೂ ಸಹ ಕೆಲವು ಪರಿಹಾರಗಳನ್ನು ಸಹ ಮಾನ್ಯ ಶಾಸಕರು ಸಹ ಕಾನೂನಾತ್ಮಕವಾಗಿ ಬೇರೆ ಒಂದು ವ್ಯವಸ್ಥೆಯಲ್ಲಿ ಮಾಡಲಿಕ್ಕೂ ಸಹ ಒಂದು ಸೂಚನೆಗಳು ಕೊಡ್ತಾ ಇದ್ದಾರೆ.
ಇಲ್ಲಿ ಇದನ್ನ ಕೂತ್ಕೊಂಡು ಇಲ್ಲಿ ಬರೀತಾರಲ್ಲ, ಅದಕ್ಕೆ ಸರಿ ಇರ್ತಾನೆ.
ಅಂದರೆ ಅದು ತಮ್ಮ ಒಂದು ಒಳ್ಳೆಯ ಒಂದು ಕಾಳಜಿ ಇಟ್ಕೊಂಡು ಸಾಹೇಬರು ಮಾಡ್ತಾ ಇದ್ದಾರೆ. ಆ ಹಂತದಲ್ಲಿ ಈಗ ನಮ್ಮ ಸ ವಿಶೇಷವಾಗಿ ಬಗರ್ಕುಂಬಲ್ಲಿ ಸಾಗುವಳಿ ಚೀಟಿ ಕೊಡುವಂಥದ್ದೇ ಈ ತಾಲೂಕಿನ ಬಹಳ ಒಂದು ದೊಡ್ಡದಾದಂತಹ ಒಂದು ವಿಷಯ ಆಗಿದೆ.
ಏ ಚನ್ನಬಸಪ್ಪನ್ ತಗೊಳ್ಳೋ ಮಾಡು, ಅವರು ಇಬ್ರಿಗೂ ಮಾಡು. ಮಂಜಣ್ಣ ಬರಲ್ಲ, ಚನ್ನಬಸಪ್ಪನ್ ಕರಿ.
ಹಾಗಾಗುತ್ತೆ ಈ ಹಂತದಲ್ಲಿ ಈಗ ಸರ್ಕಾರ ಹಲವಾರು ತಂತ್ರಾಂಶಗಳನ್ನ, ಯೋಜನೆಗಳನ್ನು ಬಿಟ್ಟಿದೆ.
ಏ ಮಾಡೋರೆ ಪಾಪ, ನೀನೊಂದ್ಸತಿ ಮಾಡು ನಮ್ಮ ಕಡೆಯಿಂದ ಒಂದ್ಸತಿ.
ಈಗ ಹೊಸದಾಗಿ ಎಲ್ಲ ಏನೇ ಆದ್ರೂ ಹಿಂದಿನ ಸಂದರ್ಭದಲ್ಲಿ ಮ್ಯಾನ್ಯುಯಲ್ ಆಗಿ ಎಲ್ಲ ನಡೆಯುವಂಥದ್ದು, ಕಡತಗಳು ಗೈರು ವಿಲೆ ಆಗುವಂಥದ್ದು, ದುರಸ್ತಿಗೆ ಬಂದರೆ ಅಲೆಯುವಂಥದ್ದು ಜನಗಳು. ಯಾವಾಗ ನಮಗೆ ಗೊತ್ತಾಗುತ್ತೆ ಅಂದರೆ ಏನಾದ್ರು ಮದುವೆ ಮುಂಜಿ ಆದಾಗ, ಇಲ್ಲ ಲೋನ್ ತಗೋಬೇಕು ಅಂದಾಗ, ಇಲ್ಲ ಇನ್ನೇನಾದ್ರು ಕಷ್ಟ ಕಾಲದಾಗ ಬಂದಾಗ ಬ್ಯಾಂಕಿಗೆ ಸಾಲ ತಗೋಬೇಕು ಅಂದಾಗ ಅವಾಗ ರೈತರುಗಳು ತಾವು ಸಮಸ್ಯೆಗೆ ಒಳಗಾಗ್ತೀರ.
ಅಂತ ಅಂತ ಇರ್ಲಿ ಜನ ಇದು
ಆದರೆ ಕಡತಗಳು ತಾಲೂಕು ಆಫೀಸಲ್ಲಿ ಕೆಲವು ಕಳೆದೋಗ್ತವೆ.
ನಿಮಿಷ.
ಈ ರೀತಿ ಕೆಲವು ಏನು ಬೇರೆ ಬೇರೆ ಕಾರಣಗಳು ಸಾಕಷ್ಟು ಇದ್ದಾವೆ.
ಹ್ಮ್ ಸಂತೆ
ಹಾಗಾಗಿ ಇದೆಲ್ಲ ಸರ್ಕಾರ ಮನಗೊಂಡು ಯಾವುದೇ ರೀತಿಯಾದ ಮ್ಯಾನುಪ್ಲೇಟ್ ಅಂದರೆ ಬೋಗಸ್ ಆಗಿ ಸಾಗುವಳಿ ಚೀಟಿ ಕೊಡೋದು, ತಿದ್ದುಪಡಿ ಮಾಡುವಂಥದ್ದು, ಆ ವ್ಯವಸ್ಥೆಗಳೆಲ್ಲ ತಪ್ಪಿಸಿ ಸುಮಾರು ಸರಳೀಕರಣ ಮಾಡಿ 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 ಕೊನೆಗೆ ಇವತ್ತು ಬಗೈರ್ಕುಂ ತಂತ್ರಾಂಶ ಅಂತ ಹೇಳಿ ಒಂದು ವ್ಯವಸ್ಥೆಯನ್ನು ಸರ್ಕಾರ ತುಂಬ ಸರಳೀಕರಣ ಮಾಡಿದ್ದಾರೆ.
ಬಿ ಬಿ ಒ ಸಾಹೇಬ್ರಲ್ಲ, ಬಿ ಒ ಸಾಹೇಬ್ರ
ಯಾವುದೇ ರೀತಿಯಾದಂತಹ ಮ್ಯಾನುಪ್ಲೇಟ್ ಆಗುವಂಥದ್ದು.
ಜನ ಪ್ರೋಸೆಸ್ ಮಾಡ್ತಾರೆ.